ಹದಿನೆಂಟು ವರ್ಷಗಳ ನಂತರ ಸಿಂಹ ರಾಶಿಗೆ ಕೇತು ಪ್ರವೇಶ, ಧನು ಸೇರಿದಂತೆ ಈ ಮೂರು ರಾಶಿಯವರಿಗೆ ತೆರೆಯಲಿದೆ ಅದೃಷ್ಟದ ಬಾಗಿಲು! ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಹು ಮತ್ತು ಕೇತುಗಳನ್ನು ಛಾಯಾಗ್ರಹಗಳೆಂದು ಪರಿಗಣಿಸಲಾಗುತ್ತದೆ. ಇತರ ಗ್ರಹಗಳಂತೆ ಈ ಗ್ರಹವೂ ಸಹ ನಿರ್ದಿಷ್ಟ ಸಮಯಗಳಲ್ಲಿ ತನ್ನ ರಾಶಿಯನ್ನು ಬದಲಾಯಿಸುತ್ತದೆ. ರಾಹು ಮತ್ತು ಕೇತು ಇಬ್ಬರೂ ಪ್ರತಿ ಒಂದೂವರೆ ವರ್ಷಗಳಿಗೊಮ್ಮೆ ತಮ್ಮ ರಾಶಿಗಳನ್ನು ಬದಲಾಯಿಸುತ್ತಾರೆ. ಇದೀಗ ಹದಿನೆಂಟು ವರ್ಷಗಳ ದೀರ್ಘ ಕಾಯುವಿಕೆಯ ನಂತರ ಕೇತು ಸಿಂಹ ರಾಶಿಗೆ ಮರಳುತ್ತಿದ್ದು, ಅದರ ಪ್ರಭಾವದಡಿ ಮೇ ಹದಿನೆಂಟರಿಂದ ಈ ಮೂರು ರಾಶಿಗಳಿಗೆ ಅದೃಷ್ಟದ ಬಾಗಿಲು ತೆರೆಯಲಿದೆ. ಯಾರು ಆ ಅದೃಷ್ಟವಂತರು ತಿಳಿಯೋಣ. ಧನು ರಾಶಿ. ಈ ರಾಶಿಯವರಿಗೆ ಕಚೇರಿಯಲ್ಲಿ ಬಡ್ತಿ ಅಥವಾ ದೊಡ್ಡ ಜವಾಬ್ದಾರಿ ಸಿಗಬಹುದು. ಒಂದೂವರೆ ವರ್ಷಗಳ ನಂತರ ಸಂಭವಿಸುತ್ತಿರುವ ಕೇತುವಿನ ಈ ಸಂಚಾರವು ನಿಮಗೆ ತುಂಬಾ ಅನುಕೂಲಕರವಾಗಿದೆ. ನಿಮ್ಮ ಜೀವನದ ಎಲ್ಲಾ ಕಷ್ಟಗಳು ದೂರವಾಗುತ್ತವೆ, ವ್ಯವಹಾರವು ಸುಧಾರಿಸುತ್ತದೆ ಮತ್ತು ನಿಮಗೆ ಉತ್ತಮ ಲಾಭ ದೊರೆಯಲಿದೆ. ಇದು ನಿಮ್ಮ ಜೀವನಕ್ಕೆ ಹೊಸ ತಿರುವು ಕೂಡ ನೀಡಬಹುದು. ಕೆಲಸದಲ್ಲಿ ಉತ್ತಮ ಬಡ್ತಿ ದೊರೆಯುವ ಸಾಧ್ಯತೆ ಇದೆ. ವೃಶ್ಚಿಕ ರಾಶಿ. ಅವಿವಾಹಿತರಿಗೆ ವಿವಾಹ ಪ್ರಪೋಸಲ್ಗಳು ಬರಲಿವೆ. ಪ್ರತಿ ವೃತ್ತಿಪರ ಜೀವನದಲ್ಲಿ ಭಾರೀ ಸುಧಾರಣೆ ಕಂಡುಬರಲಿದೆ. ಈ ಸಂಚಾರದಿಂದ ನೀವು ಅನೇಕ ಪ್ರಯೋಜನಗಳನ್ನು ಪಡೆಯಲಿದ್ದೀರಿ. ಉದ್ಯೋಗಿಗಳಿಗೆ ಉದ್ಯೋಗ ಸಿಗಬಹುದು. ತಮ್ಮ ಪ್ರಸ್ತುತ ಕೆಲಸದ ಬಗ್ಗೆ ಅತೃಪ್ತರಾಗಿರುವವರಿಗೆ ಹೊಸ ಸ್ಥಳದಿಂದ ಉತ್ತಮ ಪ್ಯಾಕೇಜ್ನೊಂದಿಗೆ ಉತ್ತಮ ಪ್ರಸ್ತಾಪ ಪತ್ರ ಸಿಗಬಹುದು. ವೃಷಭ ರಾಶಿ. ನೀವು ಹೊಸ ಕಾರು ಖರೀದಿಸಬಹುದು. ನೀವು ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಪ್ರಯಾಣ ಬೆಳೆಸಬಹುದು. ಛಾಯಾಗ್ರಹವಾದ ಕೇತುವಿನ ಸಂಚಾರವು ನಿಮಗೆ ತುಂಬಾ ಪ್ರಯೋಜನಕಾರಿ ಎಂದು ಸಾಬೀತುಪಡಿಸಲಿದೆ. ನಿಮ್ಮ ಅಪೂರ್ಣ ಕೆಲಸಗಳು ಪೂರ್ಣಗೊಳ್ಳಬಹುದು. ಹಳೆಯ ಹೂಡಿಕೆಯಿಂದ ಉತ್ತಮ ಲಾಭ ಪಡೆಯುವ ಸಾಧ್ಯತೆಯಿದೆ. ಭೂಮಿ ಖರೀದಿಸಲು ನೀವು ಮುಂಗಡವಾಗಿ ಹಣ ಪಾವತಿಸಬಹುದು. ಮುಂಗಡವಾಗಿ ಹಣ ಪಾವತಿಸಬಹುದು.